ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೆ ಬದನೆಕಾಯಿಲಿ.
ಇವಾಗ ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ.
ಇವತ್ತಿನ ರೆಸಿಪಿ ಬಂದು ಸೂಪರಾಗಿದೆ. ಇದನ್ನು ಸಾಮಾನ್ಯವಾಗಿ ನಾನ್ ವೆಜ್ಜಿಗೆ ಮಾಡ್ತಾರೆ, ಬಟ್ ವೆಜ್ಜಿಗೂ ಮಾಡ್ತಾರೆ. ನಾನು ಮೊನ್ನೆ ಯಾರ ಮನೆಗೋ ಹೋದಾಗ ವೆಜ್ಜಲ್ಲಿ ತಿಂದಿದ್ದು, ಇದು ಸೂಪರಾಗಿತ್ತು. ನೀವು ದಯವಿಟ್ಟು ಈ ವಿಡಿಯೋ ನೋಡಿ ಟ್ರೈ ಮಾಡಿ. ಇದನ್ನು ಬಂದು ಬೈಕನ್ಕ ಬರ್ತಾ ಅಂತ ಹೇಳ್ತಾರೆ. ಸಖತ್ತಾಗಿತ್ತು ಅದು. ನನಗೆ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಬದನೆಕಾಯ್ದು ಜಾಸ್ತಿ ಮಾಡಲ್ಲ. ಎಣ್ಗಾಯಿ ಬಿಟ್ಟರೆ ನಾನು ಬೇರೆ ಏನು ಬದನೆಕಾಯ್ದು ಮಾಡಲ್ಲ. ಎಣ್ಗಾಯಿ ಮಾತ್ರ ಮಾಡ್ತಾಯಿರ್ತೀನಿ ಯಾವಾಗ್ಲೂ. ಬಟ್ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ನಾನು ಏನು ಮಸಾಲೆ ಹಾಕಿ, ಸಿಂಪಲ್ ಮಸಾಲೆ ಹಾಕಿ ಮಾಡಿರೋದು. ಯಾಕೆ ಅಂದರೆ ಯಾವಾಗಲೂ ತುಂಬ ಮಸಾಲೆ ಹಾಕಿ, ಅಂದರೆ ಮಸಾಲೆ ಸ್ಪೈಸಸ್ ಥರ ಜಾಸ್ತಿ ಮಾಡಿ ತೋರಿಸಿ ಆ್ಯಕ್ಚುಲಿ ನನಗೆ ಕೇಳಿದ್ದಾರೆ, ಅಯ್ಯೋ ಎಷ್ಟೊಂದು ಇದು ಮಾಡ್ತೀರ, ತುಪ್ಪ ಆಗಲಿ ಮಸಾಲೆ ತುಂಬ ಜಾಸ್ತಿ ಹಾಕಿ ಮಾಡ್ತೀಯ ಅಂತ ಎಲ್ಲ ಹೇಳಿದ್ದಾರೆ. ಆದರೆ ಖುಷಿಪಟ್ಟು ಕೇಳಿದ್ದಾರೆ. ಬಟ್ ಇವಾಗ ನಾನು ಮಸಾಲೆ ಜಾಸ್ತಿ ಏನು ಹಾಕದೆ ಮಾಡಿದ್ದೀನಿ. ಮೊದಲಿಗೆ ಇವಾಗ ಇದನ್ನ ಹೇಗೆ ಮಾಡಿದ್ದೆ ಏನು ಅಂತ ಎಲ್ಲ ಹೇಳ್ತೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಯಾವಾಗಲೂ ಎಣ್ಗಾಯಿ ಮಾಡ್ತೀನಿ, ಬಟ್ ಎಣ್ಗಾಯಿ ತಿಂದಿದ್ದೀನಿ. ಈ ರೀತಿ ಇವತ್ತು ಮಾಡ್ತಾಯಿರೋ ಥರ ನಾನು ಯಾವತ್ತೂ ಮಾಡಿರಲಿಲ್ಲ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಎಣ್ಗಾಯಿಗೆ ಯಾವ ಬದನೆಕಾಯಿ ತೊಗೋತೀವಿ ಅದೇ ಬದನೆಕಾಯಿ ತೊಗೊಂಡೆ. ನಾನು ಬಂದು ಒಂದು 4 ಜನಕ್ಕೆ ಆಗುವಷ್ಟು ಮಾಡ್ತಿರೋದಲ್ವ, ಅದಕ್ಕಾಗಿ 3/4 kg ತೊಗೊಂಡೆ. ತುಂಬ ಜಾಸ್ತಿ ಏನು ಬೇಡ ಅಂತ. ರೈಸಿಗೂ ಬಟ್ ತುಂಬ ಚೆನ್ನಾಗಿತ್ತು. ರೈಸ್ಗೂ ಕೂಡ ತಿಂದು ನಾವು, ಬರೀ ಚಪಾತಿಗೆ ಅಂತ ಅಲ್ಲ. ಮಸಾಲೆನೂ ಕೂಡ ಅಷ್ಟೇ, ತುಂಬ ಏನು ಜಾಸ್ತಿ ಇಲ್ಲ. ಆಲ್ರೆಡಿ ಇವಾಗ ತುಂಬಾ ಬಿಸಿಲು ಶುರುವಾಗಿದೆ. ಇನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಮಸಾಲೆ ಎಲ್ಲ ಕಡಿಮೆ ಮಾಡಿ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ತುಂಬ ಮಸಾಲೆ ಎಲ್ಲ ಏನು ಯೂಸ್ ಮಾಡಲ್ಲ. ಈ ಸಮ್ಮರಲ್ಲಂತೂ ತುಂಬಾ ಖಾರ ಎಲ್ಲ ಕಡಿಮೆ ಮಾಡಬೇಕು, ಸ್ಪೈಸಸ್ಸು ಮತ್ತು ಮಸಾಲೆ ಯಾವುದನ್ನು ತುಂಬ ಜಾಸ್ತಿ ಬೇಡ ಅಂತಲೇ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂದರೆ ಆಲ್ರೆಡಿ ತುಂಬ ಬಿಸಿಲು ಶುರುವಾಗ್ಬಿಟ್ಟಿದೆ. ಅದರಲ್ಲಿ ಮತ್ತೆ ನಾವು ಮಸಾಲೆ ಎಲ್ಲ ಜಾಸ್ತಿ ಹಾಕಿದರೆ ಅದು ಹೆಲ್ತಿಗೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಎಲ್ಲ ಆಲ್ಮೋಸ್ಟು ಪೂರ್ತಿನೇ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು 2-3 ತಿಂಗಳು ತುಂಬ ಮಸಾಲೆ ಎಲ್ಲ ಹಾಕಿ ಏನು ಮಾಡೋದು ಬೇಡ ಅಂತ ನೋಡೋಣ. ಹೋಗ್ತಾ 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 ಅಂದರೆ ಪೂರ್ತಿ ಕಡಿಮೆನೇ ಮಾಡ್ತೀನಿ ಅಂತಲ್ಲ, ಆದಷ್ಟು ಸ್ವಲ್ಪ ಕಡಿಮೆ ಮಾಡಿ ಅಡುಗೆ ಮಾಡೋದಕ್ಕೆಲ್ಲ ಟ್ರೈ ಮಾಡ್ತೀನಿ. ಹೀಗೆ ನಾನು 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಅದಕ್ಕೆ ಜೀರಿಗೆ 2 ಟೇಬಲ್ ಸ್ಪೂನು ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದು ಮೀಡಿಯಮ್ ಸೈಜು, ತುಂಬ ಜಾಸ್ತಿ ಏನು ತೊಗೊಂಡಿಲ್ಲ. ರೊಟ್ಟಿಗೆ ಅರಿಶಿನ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನಾನು. ಈರುಳ್ಳಿ ಒಟ್ಟಿಗೆ ಬದನೆಕಾಯಿ ಹಾಕ್ಕೊಳ್ತಿದ್ದೀನಿ. ನಾನು ಬದನೆಕಾಯಿ ಬಂದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದವಾಗಿ. ತುಂಬ ಚಿಕ್ಕದಾಗಿ ಏನು ಕಟ್ ಮಾಡಿಲ್ಲ, ಸ್ವಲ್ಪ ದಪ್ಪದಾಗೇ ಮತ್ತು ಉದ್ದ ಇರಬೇಕು ಅಂತ ಹೇಳಿ ಉದ್ದ ಕಟ್ ಮಾಡಿದ್ದೀನಿ. ಎಲ್ಲ ತುಂಬ ಫ್ರೈ ಆಗೋವರೆಗೂ ಏನು ಬಿಡ್ತಾ ಇಲ್ಲ, ಯಾಕೆ ಅಂದರೆ ನೆಕ್ಸ್ಟು ಸ್ವಲ್ಪ ಮಸಾಲೆ ಹಾಕಬೇಕು. ಅದಕ್ಕೋಸ್ಕರ ಇವಾಗಲೇ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದರೆ ಮಸಾಲೆ ಒಟ್ಟಿಗೆ ಎಲ್ಲ ಫುಲ್ಲು ಸ್ಮ್ಯಾಶ್ ಆದಂಗೆ ಆಗಿಬಿಡುತ್ತೆ ಬದನೆಕಾಯಿ. ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿಲಿ ಅಷ್ಟೇ ಫ್ರೈ ಮಾಡ್ಕೊಂಡು ಅದಕ್ಕೇ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊನೂ ಅಷ್ಟೇ ಒಂದೇ ಒಂದು ಹಾಕಿರೋದು ಟೊಮೊಟೊ.
ಈಗ ಟೊಮೊಟೊ ಮತ್ತು ಈರುಳ್ಳಿ ಒಟ್ಟಿಗೆ ನಾನು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಇವಾಗ ನೀರು ಏನೂ ಹಾಕ್ಕೊಳ್ಳಲ್ಲ. ನೆಕ್ಸ್ಟು ನಾನಿವಾಗ ಮಸಾಲೆ ಏನು ತೊಗೊಂಡಿದ್ದೀನಿ, ಮಸಾಲೆನೂ ಅಷ್ಟೇ ತುಂಬ ಕಡಿಮೆನೇ ಹಾಕ್ಕೊಂಡಿರೋದು. ಮಸಾಲೆ ಅಂತ ಹೇಳಿದ್ನಲ್ಲ, ಅದೇನು ತುಂಬ ಮಸಾಲೆ ಇಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ ಮಸಾಲೆ. ಒಂದು ಚಿಕ್ಕದಾಗಿ ಈರುಳ್ಳಿ ತೊಗೊಂಡಿದ್ದೀನಿ, ಅದು ಒಂದು 20ರಿಂದ 30 ಗೋಡಂಬಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಗೋಡಂಬಿ ಹಾಕಿದರೆ. ಅದರೊಟ್ಟಿಗೆ ಬಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸ್ವಲ್ಪ. ಹುಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅಂದರೆ ಚಿಕ್ಕದಾಗಿ ನಿಂಬೆಹಣ್ಣಿನ ಗಾತ್ರಕ್ಕೆ ತೊಗೊಂಡಿರೋದು. ತುಂಬ ಜಾಸ್ತಿ ಆದರೆ ಆಮೇಲೆ ಹುಳಿ ಆದರೆ ತಿನ್ನೋಕೆ, ಬದನೆಕಾಯಿ ಮತ್ತು ಹುಳಿ ಎರಡೂ ತುಂಬ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ. ನೆಕ್ಸ್ಟ್ ಇವಾಗ ತೆಂಗಿನಕಾಯಿ ತೊಗೊಂಡಿರೋದು. ನಾನು ತೆಂಗಿನಕಾಯಿನ ಬಂದು ಮೇಲೆ ಏನು ಬ್ರೌನ್ ಕಲರ್ ಇರುತ್ತಲ್ಲ ಅದನ್ನು ತೆಗೆದಿದ್ದೀನಿ. ನನಗೆ ಅದು ಹಾಕಬೇಕು ಅಂತ ಏನು ಅನ್ನಿಸ್ಲಿಲ್ಲ, ಒಬ್ಬೊಬ್ಬರು ಹಾಕ್ತಾರೆ, ಬಟ್ ನನಗೆ ಅದು ಬೇಡ ಅಂತ ಹೇಳ್ಬಿಟ್ಟು ಅದು ತೆಂಗಿನಕಾಯ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋದು. ತೆಂಗಿನಕಾಯಿ ಬಂದು ಅರ್ಧದಲ್ಲಿ ಕಾಲು ಭಾಗ ಹಾಕ್ತಾ ಇರೋದು, ತುಂಬ ಜಾಸ್ತಿ ತಗೊಂಡಿಲ್ಲ. ನಾನಿವಾಗ ಸ್ವಲ್ಪನೇ ಮಾಡ್ತಿರೋದು, ತುಂಬ ಏನು ಜಾಸ್ತಿ ಮಾಡ್ತಾಯಿಲ್ಲ. ಅದಕ್ಕೆ ಮಸಾಲೆನೂ ಸ್ವಲ್ಪ ಕಡಿಮೆನೇ ಇರಲಿ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಧದಲ್ಲಿ ಕಾಲು ಭಾಗ ಆಗುವಷ್ಟು ತೊಗೊಂಡಿದ್ದೀನಿ ತೆಂಗಿನಕಾಯಿನ. ನಾನೇನು ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ಇದು ಮೇಯ್ನ್ ಬೇಕೇ ಬೇಕು. ನಾನು ಬಿಳಿ ಎಳ್ಳು ತೊಗೊಂಡಿರೋದು, ಅದನ್ನು ಬಂದು ಟೇಬಲ್ ಸ್ಪೂನಲ್ಲಿ ಹಾಕಿದರೆ ಅದು 2 ಟೇಬಲ್ ಸ್ಪೂನ್ ಬರೋದು, ಅಷ್ಟು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಹಾಕಿದರೆ ಅಂತೂ ಸೂಪರಾಗಿರುತ್ತೆ. ಈಗ ಮಸಾಲೆ ರೆಡಿ ಆಗುವಷ್ಟರೊಳಗೆ ನೋಡಿ, ಇದು ಆಲ್ಮೋಸ್ಟ್ ಒಂದು 40 to 50% ಬೆಂದಿದೆ ಇವಾಗ ಬದನೆಕಾಯಿ. ನಾನು ಇದರಲ್ಲೇ ತುಂಬ ಜಾಸ್ತಿ ಬೇಯಿಸ್ಬಿಟ್ರೆ ಮತ್ತೆ ಮಸಾಲೆಲಿ ಬೇಯಿಸೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಬೇಯಿಸ್ಕೊತಾ ಇದ್ದೀನಿ ಮೀಡಿಯಮ್ ಫ್ಲೇಮಲ್ಲಿಟ್ಟು. ಈಗ ನಾನು 1.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಇದರೊಟ್ಟಿಗೆ ನಾನು 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೊಳ್ತೀನಿ. ಯಾರು ಗಾಬರಿ ಆಗಿಬಿಡಿ, ಏನು ಇಷ್ಟೊಂದು ಚಿಲ್ಲಿ ಪೌಡ್ರ. ನಂದು ಟೇಬಲ್ ಸ್ಪೂನ್ ಅಂದರೆ ಅದು ತುಂಬ ಕಡಿಮೆ ಚಿಕ್ಕದಾಗೇ ಇದೆ ಸ್ಪೂನ್ ಬಂದು, ಅದಕ್ಕೋಸ್ಕರ 1.5 ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿರೋದು. ಮಾಮೂಲಿ ಸ್ಪೂನ್ ಬರುತ್ತಲ್ಲ ಅಷ್ಟು ದೊಡ್ಡದಾಗಿ ಏನಿಲ್ಲ, ನಾನು ತೋರಿಸ್ದೆ ಸ್ವಲ್ಪ, ಅದು ತುಂಬ ಚಿಕ್ಕದಾಗಿದೆ ಸ್ಪೂನು, ಹಂಗಾಗಿ ನಾನು 1.5 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಎರಡೂ ಹಾಕಿ 1-2 ನಿಮಿಷ ನಾನು ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ನಾನು ಏನು ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ಕೊಂಡಿದ್ದೀನಿ. ಮಸಾಲೆ ರುಬ್ಬಿ ತೆಗಿಬೇಕಾದ್ರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು, ಸಖತ್ತಾಗಿತ್ತು ಮಸಾಲೆ ಮಾತ್ರ. ರುಬ್ಬಿ ತೆಗಿಬೇಕಾದ್ರೆ ಈ ರೀತಿ ವೈಟಾಗಿ ಬಂದಿದೆ, ತುಂಬಾ ಚೆನ್ನಾಗಿತ್ತು. ಇದನ್ನು ರೈಸಿಗೂ ನಾನು ಹೇಳ್ದಂಗೆ ರೈಸಿಗೂ ಕೂಡ ತಿನ್ಬೋದು, ಮತ್ತು ಚಪಾತಿ, ರೊಟ್ಟಿ, ದೋಸೆಗೆಲ್ಲ ಸೂಪರಾಗಿರುತ್ತೆ. ನಾನು ಇವತ್ತು ಟೊಮೊಟೊ ರೈಸ್ ಮಾಡ್ತಾಯಿದ್ದೆ. ರೈಸಿಗೆ ಕಾಂಬಿನೇಷನಾಗಿ ಇವತ್ತು ನಾನು ಇದನ್ನು ಬಂದು ಬದನೆಕಾಯಿ ಗೊಜ್ಜು ಮಾಡ್ತಿರೋದು. ಬಟ್ ಇದನ್ನು ಬಂದು ಏನಂತ ಹೇಳ್ತಾರೆ ಅಂದರೆ ಬೈಗನ್ಕ ಬರ್ತಾ ಅಂತ ಹೇಳ್ತಾರೆ. ಇದನ್ನು ನಾನ್ ವೆಜ್ಜಿಗೂ ಕೂಡ ಯೂಸ್ ಮಾಡ್ತಾರೆ ಮತ್ತು ವೆಜ್ಜಿಗೂ ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಬಿರಿಯಾನಿಗೆ ನಾನ್ ವೆಜ್ಜಿಗೆ ಯೂಸ್ ಮಾಡ್ತಾರೆ. ನಾನಿವತ್ತು ಟೊಮೊಟೊ ರೈಸ್ ಮಾಡಿಬಿಟ್ಟು ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ಫೈನಲಿ ಇವಾಗ ಆಗಿದೆ. ಟೊಮೊಟೊ ಬಾತ್ಗೆ ನಾವು ಮಸಾಲೆ ಮತ್ತು ಖಾರ ತುಂಬ ಕಡಿಮೆ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಜಾಸ್ತಿ ಇಟ್ಟು ಮಾಡ್ಕೊಂಡ್ರೆ ಎರಡಕ್ಕೂ ಆವಾಗ ಅಲ್ಲಿ ಸರಿಯಾಗುತ್ತೆ. ಇಲ್ಲ ಅದಕ್ಕೂ ನಾವು ತುಂಬ ಖಾರ ಮಸಾಲೆ ಇಟ್ಟು ಇದಕ್ಕೂ ನಾವು ಮಸಾಲೆ ಜಾಸ್ತಿ ಇಟ್ಟರೆ ಮಾತ್ರ ತಿನ್ನೋಕ್ಕಾಗಲ್ಲ. ಬಟ್ ನೀವೇನೇ ಮಾಡಿದ್ರೂ ಚಪಾತಿ, ರೊಟ್ಟಿ, ದೋಸೆಗಿಂತನೂ ಈ ರೀತಿ ಟೊಮೊಟೊ ಗೊಜ್ಜು ಪ್ಲೈನು ಗೀ ರೈಸು ಆ ರೀತಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಅವ್ರ ಮನೆ ತಿಂದು ಬಂದಿದ್ದಕ್ಕೆ ಟ್ರೈ ಮಾಡಿದೆ ನಾನು. ಬಟ್ ಆಲ್ಮೋಸ್ಟು ಇದಕ್ಕೆ ಮಾಡ್ತಾರೆ, ನಾನ್ ವೆಜ್ಜಿಗೆ ಮಾಡ್ತಾರೆ, ಬಟ್ ನಾನು ವೆಜ್ಜಿಗೆ ಮಾಡಿದ್ದೆ, ಸೂಪರಾಗಿತ್ತು. ನೀವು ದಯವಿಟ್ಟು ಟ್ರೈ ಮಾಡಿ ಇಷ್ಟ ಆದರೆ. ಮತ್ತು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರ, ಹೀಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತು ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನಾನು ಏನೇ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಡಬೇಕು ಅಂತ ಇಷ್ಟ ಆದರೆ ದಯವಿಟ್ಟು ಎಲ್ಲ ವೀಡಿಯೋಸು ಬರುತ್ತೆ. ಮತ್ತು ಹಾಗೆ ಒಂದು ಲೈಕ್ ಕೊಡಿ ದಯವಿಟ್ಟು, ಆದಷ್ಟು ಲೈಕ್ ಕೊಟ್ಟು ವೀಡಿಯೋ ನೋಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ಎಲ್ಲ ವಾಚ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಇನ್ನೂ ಹೊಸ್ದಾಗಿ ಏನಾದರೂ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. ಇದನ್ನು ನಾನು ಹೊಸ್ದಾಗಿ ಟ್ರೈ ಮಾಡಿ ಮಾಡಿದ್ದು ಸೂಪರಾಗಿತ್ತು. ನೀವು ಮಾಡಿ. Thank you for watching.